ಎಲ್ಲರಿಗೂ ನಮಸ್ಕಾರ. Shree Raghavendra swamy mahime YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈಗಾಗಲೇ ಮಾಘ ಮಾಸದ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ತಿಳ್ಕೊಳ್ತಾ ಇದ್ದೀರಾ. ಹಾಗೇನೆ magamasa ಇವತ್ತಿನ ದಿನ ಗುರುವಾರ ಜನವರಿ 29ರಂದು ಶುರುವಾಗಿದೆ ಇಂದಿನ ದಿನ. ಹಾಗೆ ಫೆಬ್ರವರಿ 28ನೇ ತಾರೀಕು ಮುಕ್ತಾಯವಾಗುತ್ತದೆ. ಹಾಗಾಗಿ ಈ ಒಂದು ಮಾಘ ಮಾಸದಲ್ಲಿ ಕೆಲವೊಂದು ವಿಶೇಷವಾದ ದಿನಗಳು, ಆ ದಿನಗಳಲ್ಲಿ ಒಂದೇ ಒಂದು ದಿನ ಕೂಡ ನಾವು ಮಾಘ ಸ್ನಾನ ಮಾಘ ಮಾಸವನ್ನ ಆಚರಣೆ ಮಾಡಿದ್ರು ಕೂಡ ತುಂಬಾ ಒಳ್ಳೆಯ ಫಲಗಳು ಸಿಗುತ್ತೆ. ಹಾಗಾದ್ರೆ ಯಾವ ಯಾವುದು ತುಂಬಾ ವಿಶೇಷವಾದ ದಿನಗಳು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಡೇಟ್ ಸಮೇತ ತಿಳಿಸ್ಕೊಡ್ತಾ ಇದ್ದೀನಿ. ಸಾಧ್ಯವಾದರೆ ನಿಮಗೆ ಆ ದಿನಗಳಲ್ಲಾದರೂ ಮಾಘ ಮಾಸವನ್ನ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಎಲ್ಲಾದ್ರೂ ತೀರ್ಥ ಸ್ಥಾನಗಳಿಗೆ ಹೋಗೋದಕ್ಕೆ ಪ್ಲಾನ್ ಮಾಡಿ, ಅಲ್ಲಿ ನದಿ ಸ್ನಾನ ಮಾಡೋದು, ದಾನ ಮಾಡೋದು ತುಂಬಾನೇ ಒಳ್ಳೆಯದು. ಹಾಗಾಗಿ ಡೇಟ್ ಸಮೇತ ಯಾವ್ಯಾವುದು ತುಂಬಾ ವಿಶೇಷವಾದ ದಿನಗಳು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮಾಘ ಸ್ನಾನಕ್ಕೆ ಭಾನುವಾರ, ಗುರುವಾರ ತುಂಬಾ ಶ್ರೇಷ್ಠವಾದ ದಿನ. ಹಾಗಾಗಿ ಹೊರಗಡೆ ತೀರ್ಥ ಸ್ಥಳಗಳಿಗೋಗಿ ನದಿ ಸ್ನಾನ ಮಾಡೋದಕ್ಕೆ ಸಾಧ್ಯವಿಲ್ಲ. ಮನೆಯಲ್ಲೂ ಕೂಡ ನಾವು ಕೆಲಸಕ್ಕೆ ಹೋಗ್ತೀವಿ. ಹಾಗಾದ್ರಿಂದ ನಾವು ಈ ತಿಂಗಳಲ್ಲಿ ಯಾವುದೇ ದಿನ ಮಾಡೋದಕ್ಕೆ ಸಾಧ್ಯವಿಲ್ಲ ಅಂತ ಅನ್ನೋರು ಭಾನುವಾರ ಕೂಡ ಮಾಘ ಸ್ನಾನವನ್ನ ಮಾಡಬಹುದು. ವಿಶೇಷವಾಗಿ ಸೂರ್ಯನನ್ನ ಹೆಚ್ಚು ಆರಾಧನೆ ಮಾಡೋದ್ರಿಂದ, ಅದರಲ್ಲೂ ಕೂಡ ಸೂರ್ಯ ಮಕರ ರಾಶಿಯಲ್ಲಿ ಇರುವಂತ ಈ ಒಂದು ಸಮಯವನ್ನ ನಾವು magamasa ಅಂತ ಹೇಳಿ ಆಚರಣೆ ಮಾಡೋದ್ರಿಂದ ಮಾಘ ಸ್ನಾನಕ್ಕೆ ಭಾನುವಾರ ತುಂಬಾ ಶ್ರೇಷ್ಠವಾದ ದಿನ. ಇದೇ ಫೆಬ್ರವರಿ 2ನೇ ತಾರೀಕು ಭಾನುವಾರ ವಸಂತ ಪಂಚಮಿ ತುಂಬಾನೇ ವಿಶೇಷವಾದ ದಿನ. ಹಾಗಾಗಿ ಆ ದಿನ ಕೂಡ ಮಾಘ ಸ್ನಾನವನ್ನ ಮಾಡಬಹುದು. 4ನೇ ತಾರೀಕು ರಥಸಪ್ತಮಿ, 5ನೇ ತಾರೀಕು ಅಷ್ಟಮಿ ತಿಥಿ ಇರುತ್ತೆ, ಅದನ್ನ ಭೀಷ್ಮ ಅಷ್ಟಮಿ ಅಂತ ಕೂಡ ಕರೆಯಲಾಗುತ್ತೆ. 8ನೇ ತಾರೀಕು ಏಕಾದಶಿ, ಇದನ್ನ ಜಯ ಏಕಾದಶಿ ಅಂತ ಕೂಡ ಕರೀತಾರೆ. ಹಾಗಾಗಿ ಆ ದಿನ ಕೂಡ ಮಾಘ ಸ್ನಾನವನ್ನ ಮಾಡಬಹುದು. 9ನೇ ತಾರೀಕು ದ್ವಾದಶಿ, ಹಾರಿದ್ಯ ನಕ್ಷತ್ರ, ಹಾಗಾಗಿ ಆ ದಿನ ಕೂಡ ಮಾಘ ಸ್ನಾನ ಮಾಡಬಹುದು, ಅದು ಭಾನುವಾರ. ಹಾಗೆ ಸೋಮವಾರ 10ನೇ ತಾರೀಕು ಪ್ರದೋಷ ಇರುತ್ತೆ, ಆ ದಿನ ಕೂಡ ಮಾಘ ಸ್ನಾನ ಮಾಡೋದು ತುಂಬಾನೇ ಒಳ್ಳೆಯದು. 12ನೇ ತಾರೀಕು ಹುಣ್ಣಿಮೆ, ಮಾಘ ಹುಣ್ಣಿಮೆ, ಆ ದಿನ ಅಂತೂ ತುಂಬಾನೇ ವಿಶೇಷವಾಗಿರುತ್ತೆ. ಎಲ್ಲಾ ತೀರ್ಥಸ್ಥಾನಗಳಲ್ಲೂ ಕೂಡ ನದಿ ಸ್ನಾನ ಮಾಡೋದಕ್ಕೆ ಅಂತ ಬೇರೆ ಬೇರೆ ಕಡೆಗಳಿಂದೆಲ್ಲ ಬರ್ತಾ ಇರ್ತಾರೆ. ಹಾಗಾಗಿ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಸಾಧ್ಯವಾದವರು ಹೋಗ್ಬಹುದು, ಇಲ್ಲಾಂದ್ರೆ ಮನೇಲೂ ಕೂಡ ಮಾಘ ಸ್ನಾನ ಮಾಡಬಹುದು. ಹಾಗೇನೆ ಬಿದಿಗೆ ಮತ್ತು ತದಿಗೆ ತಿಥಿಗಳು ಕೂಡ ತುಂಬಾನೇ ಒಳ್ಳೆಯದು. 14 ಮತ್ತೆ 15ನೇ ತಾರೀಕು ಕೂಡ ಮಾಘ ಸ್ನಾನವನ್ನ ಮಾಡಬಹುದು. 16ನೇ ತಾರೀಕು ಭಾನುವಾರ ಸಂಕಷ್ಟಹರ ಚತುರ್ಥಿ ಇರುತ್ತೆ. ಆ ದಿನ ಕೂಡ ಮಾಘ ಸ್ನಾನ ಮಾಡಿ ಸಂಜೆ ಸಂಕಷ್ಟಹರ ಗಣಪತಿ ಪೂಜೆಯನ್ನ ಮಾಡ್ಕೊಳ್ಬಹುದು. 17ನೇ ತಾರೀಕು ಪಂಚಮಿ, 18ನೇ ತಾರೀಕು ಮಂಗಳವಾರ ಷಷ್ಠಿ ಇರುತ್ತೆ. ಇದನ್ನ ಕುಮಾರ ಷಷ್ಠಿ ಅಂತ ಕೂಡ ಕರೀತಾರೆ.
ಯಾರೆಲ್ಲ ಷಷ್ಠಿ ಪೂಜೆ ಮಾಡ್ತಾ ಇದ್ದೀರೋ ಬೆಳಗ್ಗೆ ಮಾಘ ಸ್ನಾನ ಮಾಡಿ ಷಷ್ಠಿ ಪೂಜೆ ಮಾಡ್ಬೋದು, ತುಂಬಾನೇ ಒಳ್ಳೆಯದು. ಹಾಗೆ 20ನೇ ತಾರೀಕು ಅಷ್ಟಮಿ, ಆ ದಿನ ಕೂಡ ಮಾಘ ಸ್ನಾನ ಮಾಡಿ ಆ ದಿನ ವಿಶೇಷವಾಗಿ ಕಾಳಭೈರವನನ್ನ ಆರಾಧನೆ ಮಾಡಬಹುದು. 24ನೇ ತಾರೀಕು ಸೋಮವಾರ ಜಯ ಏಕಾದಶಿ, ಆ ದಿನ ಕೂಡ ಮಾಘ ಸ್ನಾನವನ್ನ ಮಾಡಿ ಉಪವಾಸವಿದ್ದು ವಿಷ್ಣುವನ್ನ ಆರಾಧನೆ ಮಾಡಬೇಕು. 25ನೇ ತಾರೀಕು ದ್ವಾದಶಿ ತಿಥಿ ಇರುತ್ತೆ, ಸಾಧ್ಯವಾದವರು ಆ ದಿನ ಕೂಡ ಮಾಡಬಹುದು. 26ನೇ ತಾರೀಕು ಮಹಾಶಿವರಾತ್ರಿ, ಮಾಘ ಸ್ನಾನ ಮಾಡಿ ಉಪವಾಸ ಮಾಡಿ ಶಿವನನ್ನ ಆರಾಧನೆ ಮಾಡಬೇಕು. 28ನೇ ತಾರೀಕು ಅಮಾವಾಸ್ಯೆ ಇರುತ್ತೆ, ಆ ದಿನ magamasa ಮುಕ್ತಾಯವಾಗುತ್ತೆ. ಆ ದಿನನೂ ಬೇಕಾದ್ರೆ ಬೆಳಗ್ಗೆ ಬೇಗ ಎದ್ದು ಮಾಘ ಸ್ನಾನ ಮಾಡಿ ನೀವು ಯಾವ ರೀತಿ ಪೂಜೆ ಮಾಡ್ತಾ ಇದ್ದೀರಾ, ಮನೆಯಲ್ಲೇ ಮಾಘ ಪೂಜೆಯನ್ನ ಮಾಡ್ತಾ ಇದ್ದೀರಾ ಅಥವಾ ಅರಳಿ ಕಟ್ಟೆ ಹತ್ರ ಹೋಗಿ ಮಾಘ ಪೂಜೆ ಮಾಡ್ತಾ ಇರ್ತೀರಾ, ಅದೇ ರೀತಿ ಮಾಡಿ ಆ ದಿನನೂ ಕೂಡ ಫಲತಾಂಬೂಲಗಳನ್ನ ದಾನ ಕೊಡುವಂಥದ್ದಾಗಿರ್ಬೋದು ಅಥವಾ ದೇವಸ್ಥಾನಗಳಿಗೆ ಹೋಗಿ ಅಲ್ಲೇ ಇರುವಂತ ಬ್ರಾಹ್ಮಣರಿಗೆ ದಾನ ಕೊಡೋದಾಗಿರ್ಬೋದು. ಯಥಾಶಕ್ತಿ ಮಾಡೋದ್ರಿಂದ ತುಂಬಾ ಒಳ್ಳೆ ಫಲಗಳೇ ಸಿಗುತ್ತೆ. ಈಗ ನಾನು ನಿಮ್ಗೆ ಹೇಳಿದಂತ ಇಷ್ಟು ದಿನಗಳಲ್ಲಿ ಯಾವುದಾದರೂ ಒಂದು ದಿನ ಬೆಳಗ್ಗೆ ಬೇಗ ನೀವು ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಸ್ನಾನ ಮಾಡಿ ಮನೇಲಿ ಪೂಜೆ ಮಾಡ್ಬೋದು. ಅಥವಾ ನೀವು ಅರಳಿ ಮರದ ಹತ್ರನಾರು ಹೋಗಿ ಅಲ್ಲಾದ್ರೂ ಪೂಜೆನ ಮಾಡಿ ದಾನ ಮಾಡೋದ್ರಿಂದ ಮಾಘ ಮಾಸ ಆಚರಣೆಯನ್ನ ಮಾಡಿದಂತ ಫಲ ನಿಮಗೆ ಸಿಗುತ್ತೆ. ಹಾಗೆ ಈ ಸಲ ಹುಣ್ಣಿಮೆ ಕೂಡ ತುಂಬಾ ವಿಶೇಷ ಅಂತ ಹೇಳ್ಬೋದು. ಆ ದಿನ ಆಶ್ಲೇಷ ನಕ್ಷತ್ರ ಇರುತ್ತೆ. ಸರ್ಪದೋಷಕ್ಕೆ ಸಂಬಂಧಪಟ್ಟಂತೆ ಏನೇ ಸಮಸ್ಯೆಗಳಿದ್ರು ಕೂಡ ಅಥವಾ ನಿಮ್ಗೇನಾದ್ರೂ ಅದರ ಪರಿಹಾರ ಮಾಡಿಸೋದಕ್ಕೆ ಅಂತ ಹೇಳಿದರೆ ಅಂದ್ರೂ ಕೂಡ ಆ ದಿನ ನೀವು ಬೆಳಗ್ಗೆ ಬೇಗ ಎದ್ದು ಮಾಘ ಸ್ನಾನನ ಮಾಡಿಕೊಂಡು ನಾಗರ ಕಲ್ಲುಗಳು ನಿಮ್ಮ ಮನೆ ಹತ್ತಿರದಲ್ಲಿ ಇರೋ ದೇವಸ್ಥಾನಗಳಲ್ಲಿ ಇದೆ ಅಂದ್ರೆ ಬೇಗನೆ ಹೋಗಿ, ಅಂದ್ರೆ ಸೂರ್ಯೋದಯಕ್ಕಿಂತ ಮೊದಲೇ ಹೋಗ್ಬೇಕು. ಯಾವಾಗ್ಲೇ ನೀವು ನಾಗರ ಕಲ್ಲಿಗೆ ಪೂಜೆ ಮಾಡ್ತೀರಾ ಅಂತ ಅಂದ್ರೂ ಅಥವಾ ನಾಗರ ಪೂಜೆ ಮಾಡ್ತೀರಾ ಅಂತ ಅಂದ್ರೂ ಬೆಳಗ್ಗೆ 7 ಗಂಟೆ ಒಳಗಾಗಿ ಮುಗಿಸ್ಕೋಬೇಕು. ಹಾಗಾಗಿ ಹೋಗಿ ನಾಗರ ಕಲ್ಲನ್ನೆಲ್ಲ ತೊಳೆದು ಪೂಜೆ ಮಾಡೋದು ತುಂಬಾ ಒಳ್ಳೇದು. ಎಷ್ಟೋ ಜನ ಈ ಮಾಘ ಮಾಸದಲ್ಲೂ ಕೂಡ ಅಷ್ಟೇನೆ ಒಂದು ತಿಂಗಳ ಪೂರ್ತಿ ಈ ರೀತಿ ನಾಗಕಲ್ಲುಗಳನ್ನ ತೊಳೆದು ಪೂಜೆ ಮಾಡ್ತಾರೆ. ಅಥವಾ ಅವರು ಸಂಕಲ್ಪ ಮಾಡ್ಕೊಂಡಾಗೆ ಒಂದ್ 5 ದಿನ 9 ದಿನ ಈ ರೀತಿ ಮಾಡ್ತಾರೆ. 12ನೇ ತಾರೀಕು ಪೌರ್ಣಮಿ, ಅದು magapornami ಅಂತ ಕೂಡ ಕರೀತಾರೆ. ಆಶ್ಲೇಷ ನಕ್ಷತ್ರ ಇರುತ್ತೆ, ಹಾಗಾಗಿ ನಾಗರ ಪೂಜೆಯನ್ನ ಮಾಡ್ಕೊಳ್ಳೋರಿಗೆ ತುಂಬಾ ಒಳ್ಳೆ ದಿನ. ಅವತ್ತು ಆಗ್ಲಿಲ್ಲ ಅಂದ್ರೆ ಡೇಟ್ ಪ್ರಾಬ್ಲಮ್ಗಳೇನಾದ್ರೂ ಇದೆ ಆಗ್ಲಿಲ್ಲ ಅನ್ನೋರು 18ನೇ ತಾರೀಕು ಷಷ್ಠಿ ಇದೆ, ಅವತ್ತು ಮಂಗಳವಾರನೇ ಷಷ್ಠಿ ಬಂದಿರೋದ್ರಿಂದ ಆ ದಿನ ಕೂಡ ಮಾಡ್ಬೋದು. ಫೆಬ್ರವರಿನಲ್ಲೇನೆ 2 ದಿನ, ಒಂದು 3ನೇ ತಾರೀಕು ಮತ್ತೆ 18ನೇ ತಾರೀಕು ಷಷ್ಠಿ ಇರುತ್ತೆ. ಹಾಗಾಗಿ ಆ ದಿನ ಕೂಡ ನೀವು ಷಷ್ಠಿ ಪೂಜೆಯನ್ನ ಮಾಡ್ಕೋಬಹುದು. ನಿಮ್ಮ ನಿಮ್ಮ ಡೇಟ್ಗಳನ್ನ ನೋಡ್ಕೊಳ್ಳಿ. 3ನೇ ತಾರೀಕು, 12ನೇ ತಾರೀಕು ಮತ್ತೆ 18ನೇ ತಾರೀಕುಗಳಲ್ಲಿ ನೀವು ನಾಗರ ಪೂಜೆನ ಮಾಡ್ಕೊಳ್ಬಹುದು. ಯಾರಾದ್ರೂ ಷಷ್ಠಿ ಪೂಜೆ ಮಾಡ್ತಿರೋರ್ಗೆ ಅನುಕೂಲ ಆಗ್ಲಿ ಅಂತ ಡೇಟ್ನ ತಿಳಿಸ್ತಾ ಇದ್ದೀನಿ. ನಾನು ಮಾಘ ಮಾಸ ಸ್ನಾನದ ವಿಶೇಷ ದಿನಗಳ ಬಗ್ಗೆ ತಿಳಿಸಿರೋದು ನಿಮ್ಮೆಲ್ಲರಿಗೂ ಕೂಡ ಅನುಕೂಲವಾಗಿದೆ ಎಂದು ಭಾವಿಸಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ನನ್ನ ಚಾನೆಲ್ನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪ್ಲೀಸ್ ಎಲ್ಲರೂ ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Take care, bye bye.